ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನರಸಿಂಹರಾಜಪುರ ತಾಲೂಕಿನ ಒಂದು ಸೇತುವೆ ಬಹಳ ದೊಡ್ಡ ಮಟ್ಟದಲ್ಲಿ ಈಗ ಚರ್ಚೆ ಆಗ್ತಾ ಇರುವಂತದ್ದು, ರಾಜ್ಯವ್ಯಾಪಿ ಸುದ್ದಿ ಆಗ್ತಾ ಇದೆ. ರಾಜ್ಯದ ಅತಿ ದೊಡ್ಡ ಸೇತುವೆಗಳಲ್ಲಿ ನರಸಿಂಹರಾಜಪುರದ ಹೊನ್ನೇಕೊಡಿಗೆಯಲ್ಲಿ ನಿರ್ಮಾಣ ಆಗಿರುವಂತಹ ಸೇತುವೆ ಕೂಡ ಒಂದು ಅನ್ನುವ ಒಂದು ಚರ್ಚೆ ಕೂಡ ನಡೀತಾ ಇರುವಂತದ್ದು. ಪ್ರತಿನಿತ್ಯವೂ ಕೂಡ ನೂರಾರು ಜನ ಆ ಸೇತುವೆಯನ್ನು ನೋಡಲು ಕೂಡ ಬರ್ತಾ ಇದ್ದಾರೆ. ಇದನ್ನೇಗ ಸಿದ್ದರಾಮಯ್ಯ ಸೇತುವೆ ಅಂತಲೂ ಕೂಡ ಒಂದು ಹಂತದಲ್ಲಿ ಕರೀತಾ ಇರುವಂತದ್ದು. ಈ ಎಲ್ಲ ವಿಚಾರಗಳ ಜೊತೆಗೆ ಮೊದಲ ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿಯೂ ಕೂಡ ಹೊನ್ನೇಕೊಡಿಗೆ ಭಾಗದಲ್ಲಿ ಉತ್ತಮವಾದ ಕೆಲಸವನ್ನು ಮಾಡಿ ಕಾಂಗ್ರೆಸ್ ಪಕ್ಷದ ಪಂಚಾಯಿತಿ ಸಮಿತಿಯ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿ ಬೂತ್ನ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಮಾಡುತ್ತಿರುವ ಜೊತೆಗೆ ನಿರಂತರವಾಗಿ ಹೋರಾಟಗಳಲ್ಲಿ ಪಕ್ಷ ಸಂಘಟನೆಯನ್ನು ತೊಡಗಿಸಿಕೊಂಡಿರುವಂತಹ ಹೊನ್ನೇಕೊಡಿಗೆ ಗ್ರಾಮ ಪಂಚಾಯಿತಿಯ ಸದಸ್ಯರು, ಅಲ್ಲಿನ ಸ್ಥಳೀಯರು ಆಗಿರುವಂತಹ ಶ್ರೀಯುತ ಮಂಜುನಾಥ್ ಕೆ ಎನ್ ನಮ್ಮ ಜೊತೆ ಇದ್ದಾರೆ. ಮಂಜುನಾಥ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸ್ವಾಗತ ಸರ್.
ಸರಿ, ಹೇಗಿದ್ದೀರಾ?
ಚೆನ್ನಾಗಿದೆ ಸರ್.
ಮಂಜುನಾಥ್ ಅವರೇ, ಮೊದಲನೇದಾಗಿ ನಿಮ್ಮ ಸದಸ್ಯರಾದ ವಿಚಾರ, ಅಲ್ಲಿಂದೆಲ್ಲ ವಿಚಾರ ಕುರಿತು ಆಮೇಲೆ ಮಾತಾಡ್ತೀನಿ. ಆದ್ರೆ ಹೊನ್ನೇಕೊಡಿಗೆಯ ಒಂದು ಸೇತುವೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಂತದ್ದು, ಉದ್ಘಾಟನೆಗೆ ಸಿದ್ಧವಾಗಿ ನಿಂತಿರುವಂತದ್ದು.
ಓಕೆ ಸರ್. ಹೌದು ಸರ್, ಹೌದು ಸರ್, ಹೌದು.
ಈ ಒಂದು ಹೊನ್ನೇಕೊಡಿಗೆಯ ಸೇತುವೆ ಕುರಿತಾಗಿ ಏನ್ ಹೇಳ್ತೀರಾ?
ಹೊನ್ನೇಕೊಡಿಗೆ ಸೇತುವೆ ಅಂದರೆ ಅದು ನಮಗೆ ನಿಜವಾಗ್ಲೂ ಒಂದು ಶ್ಲಾಘನೀಯ, ಅಂದರೆ ನಮಗೆ ಆಶ್ಚರ್ಯನೇ ಅನ್ಕೋಬೋದು.
ಓಕೆ.
ಯಾಕಂದರೆ ನಾವು ಊಹೆನೇ ಮಾಡ್ಕೊಂಡಿರಲಿಲ್ಲ.
ಹ್ಮ್
ನಾವು ಒಂದು NR ಪುರ ಒಂದು ಏನು ಟೌನಿಗೆ ಬರಬೇಕಾದ್ರೆ 18-19 ಕಿಲೋಮೀಟ್ರ್ ಸುತ್ತಾಗಿ ಬರ್ತಾ ಇದ್ವಿ.
ಹ್ಮ್ ಎಸ್.
ಈಗ ಬರೀ 4.5 ಕಿಲೋಮೀಟ್ರಲ್ಲಿ ನಾವು NR ಪುರಕ್ಕೆ ಬರ್ತಿದ್ದೀವಿ.
ಹ್ಮ್ ಓಕೆ.
ಸಿಟಿಗೆಲ್ಲ ಒಂದು ಕಡೆ ಹತ್ರದ ಆಗಿದ್ದೀವಿ ಅಂತಲೇ ಹೇಳ್ಬೋದು.
ಹ್ಮ್ ಓಕೆ.
ಮತ್ತು ಅದ್ರ ಬಗ್ಗೆ ಹೇಳಬೇಕಂದ್ರೆ ಜನರಿಗಂತೂ ಅದು ಹೇಳಲಿಕ್ಕೂ ಊಹೆನೂ ಮಾಡೋಕ್ಕಾಗಲ್ಲ, ಅಷ್ಟು ಅವ್ರ ಮನಸ್ಸಲ್ಲಿ ಸಂತೋಷ ತಂದಿರೋ ಅಂತ ಒಂದು ವಿಚಾರ.
ಹ್ಮ್ ಓಕೆ.
ಯಾಕಂದರೆ ಒಂದು ಆಸ್ಪತ್ರೆ ಇರ್ಬೋದು, ಒಂದು ಮೆಡಿಕಲ್ ಎಲ್ಲೋ ಒಂದು ಕಡೆ ಮೆಡಿಕಲಿಗೆ ಹೋಗೋದಿರ್ಬೋದು, ಶಾಲೆಗೆ ಹೋಗೋದಿರ್ಬೋದು, ಕೃಷಿ ಸಂಬಂಧ ಚಟುವಟಿಕೆ, ಯಾವುದೇ ಒಂದು ವಿಚಾರಕ್ಕೆ 4.5 ಕಿಲೋಮೀಟ್ರಲ್ಲಿ ನಾವು ಬರ್ತಾ ಇದ್ದೀವಿ ಅಂದರೆ ನಿಜವಾಗ್ಲೂ ನಮಗೆ ಒಂದು ಒಳ್ಳೆಯ ಒಂದು ಖುಷಿ ತಂದಿರೋಂಥ ಒಂದು ವಿಷಯ.
ಹ್ಮ್ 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 ಓಕೆ. ಹ್ಮ್ ಹೌದು. ಎಸ್. ಹ್ಮ್ ಓಕೆ. ಅಂದ್ರೆ ಈಗ ಹೊನ್ನೇಕೊಡಿಗೆ ಸೇತುವೆ ಈಗ ಉದ್ಘಾಟನೆ ಸಿದ್ಧವಾಗಿದೆ. ಈ ಹೊನ್ನೇಕೊಡಿಗೆ ಸೇತುವೆಯಿಂದಾಗಿ ಅಲ್ಲಿ ಎನ್ಆರ್ಪುರಕ್ಕೆ ಬರೋರು, ಬೇರೆ ಬೇರೆ ಹೋಗುವ ಭಾಗಕ್ಕೆ ಹೋಗುವ ಜನರಿಗೆ ಆ ಒಂದು ಹೊನ್ನೇಕೊಡಿಗೆ ಸೇತುವೆಯಿಂದ ಎಷ್ಟು ಅನುಕೂಲಕರವಾಗಿದೆ?
ಹೌದು ಸರ್. ಸರ್, ನಿಜವಾಗ್ಲೂ ಹೇಳಬೇಕಂದ್ರೆ ಅದು ಹೊನ್ನೇಕೊಡಿಗೆ ಗ್ರಾಮಕ್ಕೆ ಮಾತ್ರ ಸೀಮಿತ ಇಲ್ಲ, ಟೋಟಲ್ ಒಂದು 6 ಗ್ರಾಮಗಳಿಗೂ ಸೀಮಿತವಾಗಿದೆ.
ಹ್ಮ್ ಹ್ಮ್
ಯಾಕಂದರೆ ಅದು ಮೋರಿಮಠ ಇರ್ಬೋದು, ಲಕ್ಕುಂದ ಇರ್ಬೋದು, ಸಾಲೂರು ಇರ್ಬೋದು, ಹೊನ್ನೇಕೊಡಿಗೆ ವ್ಯಾಪ್ತಿಯಲ್ಲಿ ಬರುವಂಥ ಬೆಳಲ್ಕೊಪ್ಪ, ಟೋಟಲ್ ಎಲ್ಲ ಒಂದು 7-8 ಗ್ರಾಮಕ್ಕೆ ಒಂದು ಅನುಕೂಲ ಆಗೋ ಒಂದು ವ್ಯವಸ್ಥೆ ಸರ್ ಇದು.
ಹ್ಮ್ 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 ಹ್ಮ್
ಅದೇ ನಾ ಹೇಳ್ದಂಗೆ ಕೆಲವರು NR ಪುರ ಏನೋ ಒಂದು ಹಾಸ್ಪಿಟ್ಲಿಗೆ ಬರ್ಬೇಕಂದ್ರೆ, ಸುತ್ತಾಗಿ ಬರ್ಬೇಕಾದ್ರೆ ಕೆಲವರು ಪ್ರಾಣನೇ ಹೋಗಿರೋ ಅಂತ ಒಂದು ಸನ್ನಿವೇಶನೂ ಇರ್ಬೋದು.
ಹೌದು ಹೌದು.
ಅಂದರೆ ಅವಾಗ ಬಸ್ಗಳು ಟೈಮಿಗೆ ಇರಲಿಲ್ಲ, ಆ ಟೈಪಲ್ಲೆಲ್ಲ ಆಗ್ತಾ ಇತ್ತು, ವೆಹಿಕಲ್ಸ್ ಸಮಸ್ಯೆ ಇತ್ತು.
ಹ್ಮ್ ವೆಹಿಕಲ್ಸ್ಗಳ ಸಮಸ್ಯೆ. ಹೌದು.
ಈಗ ಇದೊಂದು ಸೇತುವೆ ನಿರ್ಮಾಣ ಆದ್ರಿಂದ ನಿಜವಾಗ್ಲೂ ಹೊನ್ನೇಕೊಡಿಗೆ ಗ್ರಾಮಕ್ಕೆ ಒಂದು ಒಳ್ಳೆ ಒಂದು ಅದ್ಭುತ ಒಂದು ಕಾರ್ಯನೇ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ ಸರ್.
ಓಕೆ, ಅಂದ್ರೆ ಈಗ ಹೊನ್ನೇಕೊಡಿಗೆ ಸೇತುವೆ ಆಗಿರುವುದರಿಂದ ಈಗ ಅಲ್ಲಿ ಹಲವಾರು ಜನ ಬರ್ತಾ ಇದ್ರು, ಅದು ಒಂದಾದ್ರೆ ಇಷ್ಟು ಕಿಲೋಮೀಟರ್ಗಳು ಉಳಿತಾಯ ಆಗುತ್ತೆ ಎನ್ ಆರ್ ಪುರ ಟೌನಿಗೆ ಬರ್ಬೇಕಾದ್ರೆ. ಯಾಕಂದ್ರೆ ಏನೇ ಕೆಲಸಗಳಾಗಬೇಕಾದ್ರೂ ತಾಲೂಕು ಕಚೇರಿ, ತಾಲೂಕು ಪಂಚಾಯತಿ, ಆಸ್ಪತ್ರೆಗಳಿಗೆ ಬೇಕಾದ್ರೆ ಆಡಳಿತ ಸಂಪೂರ್ಣ ವ್ಯವಸ್ಥೆ ಇರೋದು ಎನ್ ಆರ್ ಪುರ ಪಟ್ಟಣದಲ್ಲಿ.
ಹೌದು ಹೌದು ಸರ್, ಹೌದು
ಎನ್ ಆರ್ ಪುರ ಪಟ್ಟಣಕ್ಕೆ ಬರ್ಬೇಕಾದ್ರೆ ನಿಮ್ಗೆ ಎಷ್ಟು ಒಂದು ಕಿಲೋಮೀಟರ್ಗಳು ಈಗ ಉಳಿತಾಯ ಆಗುತ್ತೆ?
ಸರ್. ಅದೇ ಸರ್, ನಾವೀಗ ಹೇಳ್ಬೇಕಾದ್ರೆ 4.5 ಕಿಲೋಮೀಟ್ರು ನಾವೀಗ ಬಂದ್ಬಿಡ್ತೀವಿ NR Pura stand bus ಸ್ಟ್ಯಾಂಡ್ಗೆ.
okay, ಮುಂಚೆ ಎಷ್ಟು ಕಿಲೋಮೀಟರ್ ಆಗ್ತದೆ?
ಮುಂಚೆ 18 ಕಿಲೋಮೀಟ್ರು ಇತ್ತು ಸರ್ ನಮಗೆ.
ಓಕೆ, ಹತ್ತತ್ರ ನಿಮಗೊಂದು 14 ಕಿಲೋಮೀಟರ್ ಉಳಿತಾಯ ಆಗುತ್ತೆ.
18, ಹಾಂ, 14 ಕಿಲೋಮೀಟ್ರ್ ಉಳೀತು ಸರ್.
ಹ್ಮ್ ಹ್ಮ್ ಸಮಯ ಉಳಿತು.
ಆಮೇಲೆ ಸಮಯ 5 ನಿಮಿಷದಲ್ಲಿ NR Pura ನಾವೇನೋ ಈಗ ಟೌನಲ್ಲೇ ಇದೀವೇನೋ ಅಂತ ಒಂದು ಮನೋಭಾವನೆ ಬರುತ್ತೆ ಸರ್.
ಓಕೆ. ಹ್ಮ್ ಓಕೆ.
ಯಾಕಂದ್ರೆ ಏನೋ ಒಂದು ಸಣ್ಣ ಒಂದು ಏನೋ ಒಂದು ಸಣ್ಣದೊಂದು ಏನೋ ತರಬೇಕಾದ್ರೆ ಕಾಯ್ತಾ ಇದ್ವಿ, ಇವತ್ತು ಬೇಡ ನಾಳೆ ಹೋಗೋಣ, ಈ ಥರ ಒಂದು ಇತ್ತು.
ಹ್ಮ್ ಓಕೆ ಓಕೆ
ಈಗ ಒಂದು ಸಣ್ಣ ವಸ್ತು ತರಬೇಕಂದ್ರೂ 5 ನಿಮಿಷದಲ್ಲಿ ಬಂದು 5 ನಿಮಿಷದಲ್ಲಿ ಮನೆಗೆ ಹೋಗ್ಬೋದು ಸರ್.
ಓಕೆ
ಆ ಥರ ಒಂದು ಉದ್ಭವ ಆಗಿದೆ ಸರ್ ಇಲ್ಲಿ.
ಓಕೆ. ಅಂದ್ರೆ ಈ ಒಂದು ಸೇತುವೆ ಈಗ ನಿರ್ಮಾಣ ಆಗಿರುವಂತದ್ದು ಅಂದಾಜು ಎಷ್ಟು ಕೋಟಿ ವೆಚ್ಚದಲ್ಲಿ ಈ ಒಂದು ಸೇತುವೆಯ ಸಂಪೂರ್ಣ ಕಾಮಗಾರಿಯನ್ನು ಮುಗಿಸಲಾಗಿದೆ?
ಹೌದು ಸರ್, ಇದು ಹೆಚ್ಚು ಕಮ್ಮಿ 36 ಕೋಟಿ ಇನ್ವೆಸ್ಟ್ಮೆಂಟ್ ಆಗಿದೆ ಸರ್ ಸೇತುವೆಗೆ.
ಹ್ಮ್ ಓಕೆ. ಹ್ಮ್
ಮತ್ತೆ ರಸ್ತೆಗೆ ಒಂದು 5ರಿಂದ 6 ಕೋಟಿ ಆಗಿದೆ ಸರ್.
ಓಕೆ, ಹತ್ತತ್ರ 42 ಕೋಟಿ.
42 ಕೋಟಿ ಸರ್. ಆಮೇಲೆ ಈಗ ಮುಂದೆ ಈಗ ರಸ್ತೆ ಅಗಲೀಕರಣ ಅಂತೇಳಿ ಟೌನ್ ಲಿಮಿಟಲ್ಲಿ ಸ್ವಲ್ಪ ಒಂದು 60 ಕೋಟಿ ಇದನ್ನು ಆಗ್ತಾ ಇದೆ ಸರ್.
ಓಕೆ. ಹ್ಮ್ ಓಕೆ, ಗೊತ್ತಾಯ್ತು. ಹ್ಮ್ ಹ್ಮ್ ಓಕೆ.
ಅದು ಇನ್ನೇನು ಕಾಮಗಾರಿ ಕೆಲವೇ ದಿನಗಳಲ್ಲಿ ಶುರುವಾಗಲಿದೆ ಸರ್ ಅದು.
ಹ್ಮ್ ಓಕೆ. ಅದೇ ರೀತಿಯಲ್ಲಿ ನಾವು ತಗೊಂಡ್ರೆ ಬಹುಶಃ ಈ ಒಂದು ಸೇತುವೆಯ ಶಂಕುಸ್ಥಾಪನೆಯನ್ನು ಮಾಡಿದ್ದು ಕೂಡ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಬಹುಶಃ ಮಾಡಿದ ಅನ್ಕೊಳ್ತೀನಿ.
ಹಾಂ, ಹೌದು ಸರ್, ಹೌದು ಹೌದು ಸರ್,
ಈಗ ಸಿದ್ದರಾಮಯ್ಯನವರು ಕೂಡ ಈ ಒಂದು ಉದ್ಘಾಟನೆಗೆ ಬರ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ.
ಹೌದು ಸರ್, ಹೌದು,
ಅಲ್ಲದೆ ಇನ್ನೊಂದು ವಿಶೇಷವಾಗಿ ಹೊನ್ನೇಕೊಡಿಗೆ ಸೇತುವೆಯನ್ನು ಸಿದ್ದರಾಮಯ್ಯ ಸೇತುವೆ ಅಂತಾನೆ ಕೂಡ ಕರಿತಾ ಇದ್ದಾರೆ.
ಹೌದು ಸರ್, ಹೌದು.
ಈ ಒಂದು ವಿಷಯ ಕುರಿತಾಗಿ ಏನ್ ಹೇಳ್ತೀರಾ?
ಈ ಒಂದು ವಿಷಯ ಏನು ಹೇಳ್ಬೇಕಂದ್ರೆ ಸರ್, ಇದು ಯಾಕಂದ್ರೆ ಸಿದ್ದರಾಮಯ್ಯರ ಕೊಡುಗೆ ಮತ್ತೆ ನಮ್ಮ ಶ್ರೀನಿವಾಸ್ MLA Srinivas ಅವ್ರದ್ದೇನು ಒಂದು ಶ್ರಮದಿಂದನೇ ಈ ಒಂದು ಸೇತುವೆ ನಿರ್ಮಾಣ.
S, MLS S. ಹ್ಮ್ ಹ್ಮ್
ಇದರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ MLA ರಾಜೇಗೌಡರು ಸಮೇತ ಇದರಲ್ಲಿ ಒಂದು ಕರ್ತವ್ಯ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್
ಇದ್ರ ಬಗ್ಗೆ ನಾವು ಹೇಳ್ಬೇಕಂದ್ರೆ ಒಂದು 10 ವರ್ಷದಿಂದ ಇದು ನಡೀತಾ ಇದೆ.
ಹ್ಮ್ ಓಕೆ.
10 ವರ್ಷದಿಂದ ನಡೀತಾ ಇದೆ. ಇನ್ನೇನು ಕಾಮಗಾರಿ ಎಲ್ಲ ಕಂಪ್ಲೀಟ್ ಆಗಿದೆ.
ಹ್ಮ್
ಆಲ್ಮೋಸ್ಟ್ ಅಲ್ಲಿ ಎಲ್ಲ ಜನನು ರಸ್ತೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ. ಅಂದ್ರೆ ಅಧಿಕೃತವಾಗಿ ಈ ಒಂದು ಸೇತುವೆ ಉದ್ಘಾಟನೆ ಯಾವಾಗ ಆಗ್ಬೋದು?
ಸರ್, ಇದು ಆಲ್ರೆಡಿ ಫೆಬ್ರವರಿ ತಿಂಗಳಿಂದನೂ ನಾವು ಮಾಡ್ಬೇಕಂತಾನೆ ಇದ್ರು.
ಹ್ಮ್
CM ಅವರಿಗೆ ಡೇಟ್ ಸಿಗ್ತಾ ಇಲ್ಲ.
ಹ್ಮ್
ಆಮೇಲೆ ಇದೊಂದು ರಸ್ತೆ ಅಗಲೀಕರಣ ಎರಡು, ಇದ್ರದ್ದು ಗುದ್ಲಿ ಪೂಜೆ, ಅದ್ರದ್ದು ಇನಾಗ್ರೇಷನ್ ಎರಡು ಒಟ್ಟಿಗೆ ಮಾಡುವ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸ್ವಲ್ಪ ಮುಂದೂಡ್ತಾ ಬಂದಿದ್ದಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಇನ್ನೇನು ಕೆಲವೇ ದಿನಗಳಲ್ಲಿ ಇದ್ರದ್ದೊಂದು ಇನಾಗ್ರೇಷನ್ ಮಾಡ್ತಾ ಇದೀವಿ ಸರ್ ನಾವು.
ಹ್ಮ್. ಅಂದ್ರೆ ಸಿದ್ದರಾಮಯ್ಯ ಅವರು ಬಂದು ಅವರೇ ಈ ಒಂದು ಸೇತುವೆ ಶಂಕುಸ್ಥಾಪನೆಯನ್ನು ಮಾಡಿದ್ರು, ಅದ್ರ ಉದ್ಘಾಟನೆಯನ್ನು ಕೂಡ ಅವ್ರ ಕೈಯಲ್ಲೇ ಆಗುತ್ತೆ.
ಹಾಂ ಹೌದು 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 ಸರ್, ಹೌದು ಸರ್, ಹೌದು
ಓಕೆ, ಅದೇ ರೀತಿಯಲ್ಲಿ ಸಿದ್ದರಾಮಯ್ಯ ಸೇತುವೆ ಅಂತಾನೆ ಕರೀತಾ ಇದ್ದಾರೆ ಈಗ ಹೊನ್ನೇಕೊಡಿಗೆ ಸೇತುವೆಯನ್ನ.
ಹೌದು ಹೌದು ಸರ್, ಹೌದು ಸರ್.
ಇದ್ರ ಕುರಿತಾಗಿ ಏನ್ ಹೇಳ್ತೀರಾ?
ಸಿದ್ದರಾಮಯ್ಯ ಸೇತುವೆ ಅಂದರೆ ಈಗ ಇಷ್ಟು ದೊಡ್ಡ ಒಂದು ಕೋಟಿಗಟ್ಟಲೆ ಪ್ರಾಜೆಕ್ಟ್ನ ನಮ್ಮ 5 ವರ್ಷ, ನಮ್ಮದು 5 ವರ್ಷ ಅವಧಿ ಆಯ್ತು ಸರ್.
ಹ್ಮ್. ಹ್ಮ್.
ಈಗ ಅದು ನಮಗೂ ಒಂದು ಸಂತಸ ತಂದದೆ.
ಓಕೆ.
ಯಾಕಂದರೆ ನಮ್ಮ ಅವಧಿಯಲ್ಲಿ ಈ ಒಂದು ಸೇತುವೆ ನಿರ್ಮಾಣಗೊಂಡು ಇನ್ನೇನು ಕೆಲವೇ ದಿನಗಳಲ್ಲಿ ಅನುಷ್ಠಾನಕ್ಕೆ ತರ್ತಾ ಇದ್ದೀರಾ.
ಹ್ಮ್. ಓಕೆ.
ಅದ್ರ ಬಗ್ಗೆ ಅದೇ ತುಂಬ ಸಂತಸ ಆಗ್ತದೆ ಸರ್ ನಮಗೆ.
ಓಕೆ. ಅಂದ್ರೆ ಈ ಒಂದು ಸೇತುವೆ ಈಗ ನಿರ್ಮಾಣ ಆಗಿರುವಂತದ್ದು, ಇದ್ರ ಕುರಿತಾಗಿ ಈಗ ಎಲ್ಲರೂ ಕೂಡ ಹಲವಾರು ರೀತಿಯಲ್ಲಿ ಪರಿಶ್ರಮವನ್ನು ಪಟ್ಟಿರುವಂತದ್ದು ಒಂದು ಸೇತುವೆ ನಿರ್ಮಾಣಕ್ಕೆ.
ಹೌದು ಸರ್, ಹೌದು ಸರ್.
ಎಲ್ಲ ಇದು MLC Srinivas ಆಗಿರ್ಬೋದು, ಶಾಸಕ ಆಗಿದ್ದ ರಾಜೇಗೌಡರಾಗಿರ್ಬೋದು, ಅಲ್ಲಿದ್ದಂತೆ ಎಲ್ಲ ಚುನಾಯಿತ ಜನಪ್ರತಿನಿಧಿಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ಬೋದು, ಜಿಲ್ಲಾಧ್ಯಕ್ಷರಾಗಿರ್ಬೋದು, ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಏನ್ ಹೇಳ್ತೀರಿ ಈ ಒಂದು ಸೇತುವೆ ಕುರಿತಾಗಿ?
ಸರ್, ನಾವು ಈಗ ನಮ್ಮ MLC Srinivas ಅವ್ರ ಬಗ್ಗೆ ನಾವು ಎಷ್ಟು ಹೊಗಳಿದ್ರು ಸಾಕಾಗಲ್ಲ ಸರ್.
ಹ್ಮ್. ಎಸ್.
ಯಾಕಂದ್ರೆ ನಾವು ಯಾರು ಕನಸಲ್ಲೂ ಕಂಡಿರ್ಲಿಲ್ಲ ಸರ್ ಇಷ್ಟು ಒಂದು ಕೋಟಿ ಪ್ರಾಜೆಕ್ಟ್ ನಮ್ಮ ಏರಿಯಾಕ್ಕೆ ತಂದು ಹಾಕ್ತಾರೆ.
ಹ್ಮ್. ಹ್ಮ್.
ನಾವು ಅದರಿಂದ ನಮ್ಮ ಗ್ರಾಮಕ್ಕೆ ಒಂದು ಒಳ್ಳೆ ಒಂದು ಕಾರ್ಯಕ್ರಮ ಆಗುತ್ತೆ.
ಹ್ಮ್.
ಅಂದರೆ ನಮಗೆ ಏನು ಅದೇ ಹೇಳ್ದ್ನಲ್ಲ, ಕಿಲೋಮೀಟರ್ ಗಟ್ಟಲೆ ಉಳಿತಾಯ ಆಗಿರ್ಬೋದು, ಆಮೇಲೆ ಸಮಯನೂ ಸದಾ ಇದರಲ್ಲಿ ಉಳಿಯುತ್ತೆ.
ಅದೇ. ಹ್ಮ್. ಹ್ಮ್.
ಯಾಕಂದ್ರೆ ಸರ್, ನಾವು NR ಪುರಕ್ಕೆ ಬರ್ತಾ ಒಂದು ದಿವಸ ಬೇಕಾಗುತ್ತೆ ಸರ್.
ಎಸ್.
NR ಪುರಕ್ಕೆ ಬಂದು ಏನಾದರೂ ಅವ್ರ ಕೆಲಸ ಕಾರ್ಯನ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಒಂದು ದಿವಸ ಆಗೋದು.
ಹ್ಮ್.
ಈಗ ಬರೀ ಅರ್ಧ ಗಂಟೆಲಿ ನಾವು ಕೆಲಸನೂ ಕಾರ್ಯ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್.
ಓಕೆ. ಹ್ಮ್. ಓಕೆ. ಅಂದ್ರೆ ಸಮಯ ಜೊತೆಯಲ್ಲಿ ಒಂದಿದು ಕಿಲೋಮೀಟರ್ ಎಲ್ಲವೂ ಕೂಡ ಉಳಿತಾಯ ಆಗ್ತಾ ಇದೆ.
ಹೌದು ಹೌದು ಸರ್, ಉಳಿತಾಯ ಆಗಿದೆ ಸರ್.
ಓಕೆ.
ಅದೇ ಮತ್ತೆ ಅದೇ ಸರ್, ಈಗ ಸಿದ್ದರಾಮಯ್ಯ ಸೇತುವೆ ಅಂತಾನೆ ಪ್ರಾಮುಖ್ಯ ಅಂತ ನೀವು ಹೇಳ್ತಾ ಇದ್ದೀರಾ.
ಹ್ಮ್. ಹ್ಮ್.
ಅದು ಯಾಕೆ ಬಂತು ಅಂದ್ರೆ ಜನಗಳೇ ಅದನ್ನ ಒಂದು ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್.
ಹ್ಮ್. ಓಕೆ.
ಇಂಥ ಒಂದು ಕಾರ್ಯಕ್ರಮನ ಸಿದ್ದರಾಮಯ್ಯರು ಕೊಟ್ಟರು ಅನ್ನೋ ಒಂದು ಉದ್ದೇಶದಿಂದ ಸಿದ್ದರಾಮಯ್ಯ ಸೇತುವೆ ಅಂತಾನೆ ಆಲ್ರೆಡಿ ಪ್ರಾಮುಖ್ಯತೆ ತಗೊಂಡ್ಬಿಟ್ಟಿದೆ ಸರ್.
ಹ್ಮ್. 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 ಓಕೆ.
ಇದರಲ್ಲಿ ನಾವು MLC Srinivas ಅವರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗಲ್ಲ ಸರ್.
ಹಾ. ಹ್ಮ್. ಓಕೆ. ಶ್ರೀನಿವಾಸ್ ಅವ್ರ ಬಗ್ಗೆ ಮಾತಾಡೋದಾದ್ರೆ ಬಹುಶಃ ಎನ್ಆರ್ಪುರದ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಶ್ರೀನಿವಾಸ್ ಅವ್ರಿಗೆ ವಿಶೇಷವಾದ ಕಾಳಜಿ ಇರುವಂತದ್ದು, ಏನಾದ್ರು ರಸ್ತೆ ಅಗಲೀಕರಣ ವಿಚಾರ ಆಗಿರ್ಬೋದು, ಜೊತೆಗೆ ಸೇತುವೆ ವಿಚಾರದಲ್ಲಿ ಆ ಶ್ರೀನಿವಾಸ್ ಅವರ ಕೊಡುಗೆ ಅತ್ಯಂತ ಅಪಾರವಾಗಿರುವಂತದ್ದು.
ಹೌದು ಸರ್, ಹೌದು ಸರ್, ಹೌದು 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 ಹೌದು.
ಆ ಶ್ರೀನಿವಾಸ್ ಅವರ ಕೊಡುಗೆ ಕುರಿತಾಗಿ ಏನ್ ಹೇಳ್ತೀರಾ?
ಯಾಕಂದ್ರೆ ಸರ್, ಕೊಡುಗೆ ಅಂದ್ರೆ ಸರ್, ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದು ಹುಟ್ಟೂರು ಸರ್.
ಹ್ಮ್.
ಇದು ಹುಟ್ಟೂರಿನಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಒಂದು ಅನ್ಕೊಂಡಿದ್ರು, ಅದು ನಿಜವಾಗ್ಲೂ ಮಾಡೇ ಬಿಟ್ಟಿದ್ದಾರೆ ಸರ್ ಸಾಧನೆ.
ಎಸ್. ಹ್ಮ್. ಹ್ಮ್. ಓಕೆ. ಹ್ಮ್.
ಆ ಸಾಧನೆ ಯಾರಿಗೆ ಅನುಕೂಲ ಆಗಿದೆಯೋ ಗೊತ್ತಿಲ್ಲ, ಹೊನ್ನೇಕೊಡಿಗೆ ಗ್ರಾಮಕ್ಕೆ ಅಂತೂ ನಿಜವಾಗ್ಲೂ ತುಂಬ ಅನುಕೂಲ ಆಗಿದೆ.
ಹ್ಮ್. ಹ್ಮ್. ಓಕೆ.
ಮುಂದೆನೂ ಕೂಡ ಏನು ಪ್ರವಾಸೋದ್ಯಮ ಇದರಿಂದ ಅಲ್ಲಿ ರೆಸಾರ್ಟು ಇನ್ನಿತರ ಏನು ಜನಗಳದ್ದು
ಹ್ಮ್. ಹ್ಮ್.
ಪ್ರವಾಸೋದ್ಯಮ ಬೆಳವಣಿಗೆಗೂ ಅದು ಅನುಕೂಲಕರ.
ಅನುಕೂಲ ಆಗುತ್ತೆ ಸರ್ ಇದು.
ಓಕೆ ಓಕೆ ಅದೇ ರೀತಿಯಲ್ಲಿ ಮಂಜುನಾಥ್ ಅವರು, ನೀವು ಕೂಡ ಹೊನ್ನೇಕೊಡಿಗೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ 5 ವರ್ಷಗಳನ್ನು ಈಗ ಪೂರೈಸಿರುವಂಥದ್ದು.
ಹೌದು ಹೌದು ಸರ್, ಹೌದು
ಆ ಸದಸ್ಯರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆ, ನಿಮ್ಮ ಒಂದು ಸೇವೆ ಯಾವ ರೀತಿಯಾಗಿ ನಡೀತಾ ಇದೆ?
ಸರ್. ನಾವು ಯಾವುದೇ ಒಂದು ಪಕ್ಷಾತೀತ ರಾಜಕೀಯ ಮಾಡ್ಕೊಂಡು ಬರಲಿಲ್ಲ ಸರ್.
ಓಕೆ
ನಮಗೆ ಜನಗಳೇ ಒಂದು ಜನಗಳ ಆಶೀರ್ವಾದದಿಂದಲೇ ನಾನು ಈ ಒಂದು ಗ್ರಾಮ ಪ್ರಜೆಯಾಗಿ ನಾನು ಜನಗಳಿಗೋಸ್ಕರ ಸದಾ ಸಿದ್ಧವಾಗಿ ಸೇವೆಯನ್ನು ಮಾಡ್ಕೊ ಬಂದಿದ್ದೀನಿ.
ಓಕೆ ಹ್ಮ್ ಓಕೆ ಹ್ಮ್
ಯಾವುದೇ ಪಕ್ಷಾತೀತವಾಗಿ ನಾನು ರಾಜಕೀಯ ಮಾಡ್ಕೊ ಬರಲಿಲ್ಲ.
ಹ್ಮ್ ಓಕೆ
ಆಮೇಲೆ ನಮಗೆ ಏನು 15ನೇ ಹಣಕಾಸಿನಲ್ಲಿ ಹೆಚ್ಚು ಕಮ್ಮಿ 1.5 ಕೋಟಿ ಲಕ್ಷ ರೂಗಳು, 1.5 ಕೋಟಿ ಅಮೌಂಟ್ ಬಂದಿತ್ತು.
ಹ್ಮ್ ಹ್ಮ್ ಓಕೆ ಹ್ಮ್
ಅದರಲ್ಲಿ ನಾವು ಏನು ಜನಗಳಿಗೆ ಎಲ್ಲಿ ಪ್ರಾಮುಖ್ಯತೆ ಕೊಡಬೇಕು, ನೀರಿಂದಾಗಿರ್ಬೋದು, ಕರೆಂಟಿಂದಾಗಿರ್ಬೋದು, ಏನು ಅರ್ಹ ಫಲಾನುಭವಿಗಳಿಗೆ ಅದನ್ನು ನೋಡಿಬಿಟ್ಟು ನಾವು ಅಂತಲ್ಲಿ ಕೆಲಸ ಕಾರ್ಯ ಮಾಡ್ಕೊಂಡು ಬಂದಿದ್ದೀವಿ ಸರ್.
ಹ್ಮ್ ಹ್ಮ್ ಓಕೆ ಹ್ಮ್ ಓಕೆ
ಈಗ ಏನು ನರೇಗಾದಲ್ಲಿ ಹೇಳಬೇಕಾದ್ರೆ ಹೆಚ್ಚು ಕಮ್ಮಿ ಒಂದು 30 ಕೊಟ್ಟಿಗೆ ಈ ಥರ ಏನು ಜನಗಳಿಗೆ ಅನುಕೂಲ ಆಗುತ್ತೆ ಅಂಥವ್ರಿಗೆ ಮಾತ್ರ ನಾವು ಮಾಡಿಕೊಟ್ಟು ಬಂದಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಯಾವುದೇ ಒಂದು ಪಕ್ಷಾತೀತವಾಗಿ ಯಾವುದು ಕೆಲಸ ಮಾಡಲಿಲ್ಲ ಸರ್, ಪಕ್ಷಾತೀತವಾಗಿ ಮಾಡಿದ್ದೀವಿ.
ಓಕೆ ಓಕೆ
ಹಾಗೆಯೇ ನಾನು ನಮ್ಮ ಏರಿಯಾದಲ್ಲಿ
ಅಂದ್ರೆ ಈಗ ನೀವು ಗ್ರಾಮ ಪಂಚಾಯತ್ ಸದಸ್ಯರಾದ ಸಂದರ್ಭದಲ್ಲಿ 5 ವರ್ಷದ ಸಂದರ್ಭದಲ್ಲಿ ನಿಮ್ಮ ಒಂದು ಅವಧಿ, ನಿಮ್ಮ ಒಂದು ವಾರ್ಡ್ ವ್ಯಾಪ್ತಿಯಲ್ಲಾಗಿರುವಂಥ ಒಂದು ಪರ್ಟಿಕ್ಯುಲರ್ ಒಂದು ಒಳ್ಳೆ ಕೆಲಸ, ಜನರಿಗೆ ಇನ್ನೂ ಕೂಡ ಅನುಕೂಲ ಆಗ್ಬೋದು ಈ ಕೆಲಸ ಅನ್ನೋದು ಯಾವ ಯಾವ ಕೆಲಸವನ್ನು ಮೆನ್ಷನ್ ಮಾಡ್ತೀರಾ?
ಸರ್, ನಾನು ಸ್ಟಾರ್ಟಿಂಗು ಏನು ಸದಸ್ಯನಾಗಿರ್ಬೇಕಾದ್ರೆ ನೀರಿನ ಅಭಾವ ಹೊನ್ನೇಕೊಡಿಗೆ ಗ್ರಾಮಕ್ಕೆ ತುಂಬ ಇತ್ತು ಸರ್.
ಹ್ಮ್ ಹ್ಮ್
ಏನು ಜಲ್ ಜೀವನ್ ಮಿಷನ್ ಇಂದ ನಾವೇನು ಮಾಡಿದ್ವಿ, ಪರ್ಟಿಕ್ಯುಲರ್ ಆಗಿ ಒಂದು 50,000 ಲೀಟ್ರ್ ದೊಡ್ಡ ಒಂದು ಸಿಂಟೆಕ್ಸ್ ಕಟ್ಕೊಂಡು ಇಡೀ ಏರಿಯಾಕ್ಕೆ ಒಂದು ನೀರು ಅಂದರೆ ಉತ್ತಮವಾಗಿ ನೀರು ಸರಬರಾಜು ಆಗೋ ರೀತಿಯಲ್ಲಿ ಒಂದು
ಹ್ಮ್ ಹ್ಮ್ ಓಕೆ ಹ್ಮ್ ಓಕೆ ಹ್ಮ್
25 ಲಕ್ಷಕ್ಕೆ ವೆಚ್ಚದಲ್ಲಿ ನಿರ್ಮಾಣ ಒಂದು ಇದು ಮಾಡಿದ್ದೀವಿ.
ಓಕೆ ಹ್ಮ್ ಹ್ಮ್
ಅದೊಂದು ನಮಗೆ ಸಹ ಖುಷಿನೇ ಆಗುತ್ತೆ, ಯಾಕಂದ್ರೆ ನೀರಿನ ಸಮಸ್ಯೆ ಸ್ವಲ್ಪ ಎಲ್ಲೋ ಒಂದು ಕಡೆ ಕಮ್ಮಿ ಆಗೋ ರೀತಿಯಲ್ಲಿ.
ಓಕೆ ಹ್ಮ್
ಹಾಗೆ ಸರ್, ಇನ್ನು ಹೇಳ್ಬೇಕಂದ್ರೆ ಅತಿ ಬಡ ಕುಟುಂಬದವರು ಕೆಲವರಿಗೆಲ್ಲ ಏನು ಮನೆ ಮೇಂಟೆನೆನ್ಸ್ ಮಾಡಲಿಕ್ಕೂ ಆಗ್ತಿರಲಿಲ್ಲ, ಅಂಥವರಿಗೆ ನಾವು ಒಂದು 35 ಜನಗಳಿಗೆ ನಮ್ಮ ಸ್ವತಃ ಒಂದು ವೆಚ್ಚದಿಂದ ಕೆಲವರಿಗೆ ಏನು ವೃದ್ಧಾಪ್ಯ ವೇತನ, ಮತ್ತು ಮಹಿಳೆಯರಿಗೆ ಸಂಧ್ಯಾ ಸುರಕ್ಷಾ, ಈ ಥರ ಒಂದು ಒಳ್ಳೆ ಕೆಲಸ ಮಾಡಿದ್ವಿ ಅಂತ ನಮಗೆ ಮನಸ್ಸಲ್ಲಿ ಇದಿದೆ ಸರ್.
ಹ್ಮ್ ಓಕೆ ಹ್ಮ್ ಹ್ಮ್ ಓಕೆ ಹ್ಮ್ ಓಕೆ ಓಕೆ ಅದೇ ರೀತಿಯಲ್ಲಿ ಹೊನ್ನೇಕೊಡಿಗೆ ಒಂದು ಪಂಚಾಯತಿ ಅಂತ ಬಂದಾಗ ಅಲ್ಲಿ ಸಮಸ್ಯೆಗಳು ಇರುವಂಥದ್ದು ಸಹಜ. ಯಾವುದೇ ಪಂಚಾಯತ್ ತಗೊಂಡ್ರು ಎಷ್ಟೇ ಆ ಪಂಚಾಯತಿಗೆ ಅನುದಾನ ಬರ್ತಿದ್ರು ಕೂಡ ಅಲ್ಲಿ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಿರುತ್ತೆ.
ಹೌದು
ಹಾಗೆ ನಿಮ್ಮ ಒಂದು ಹೊನ್ನೇಕೊಡಿಗೆ ಪಂಚಾಯತಿಯಲ್ಲಿರುವಂಥ ಒಂದು ಪ್ರಮುಖವಾದ ಸಮಸ್ಯೆ ಅದು.
ಸರ್, ನಮ್ಮ ಏನು ಒಂದು 5 ವರ್ಷ ಅವಧಿಯಲ್ಲಿ ನಿಜಕ್ಕೂ ನಮ್ಮ ಒಂದು
ಹ್ಮ್ ಹ್ಮ್.
ಏನು MLA ಅವರ ಒಂದು ನಮ್ಮ ಮಾತಿಗೆ ಬೆಲೆ ಕೊಟ್ಟು 10 ಕೋಟಿ ರೂಗಳನ್ನ ನನ್ನ ವೈಯಕ್ತಿಕವಾಗಿ ಕೊಟ್ಟಿದ್ದಾರೆ ಸರ್ ನಮಗೆ.
ಹ್ಮ್. ಓಕೆ. ಹ್ಮ್.
ಅದರಲ್ಲಿ ನಮ್ಮ ವಾರ್ಡ್ ವ್ಯಾಪ್ತಿಗೆ ಸರ್.
ಅಂದ್ರೆ ನಿಮ್ಮ ವಾರ್ಡ್ ವ್ಯಾಪ್ತಿಗ? ಹ್ಮ್.
ಅದರಲ್ಲಿ ಕೆಲವೊಂದು ಮೋರಿಮಠ ರಸ್ತೆ ಇರ್ಬೋದು, ಹಾಗೆ ಸಾಲೂರು ರಸ್ತೆ ಇರ್ಬೋದು, ತುಂಬ ಕಡೆ ಜಲ್ಲಿ ರಸ್ತೆಗಳಿರ್ಬೋದು, ಮತ್ತು ಈ ಕೆಲವು ಅಂಗನವಾಡಿಗಳು ಅಭಿವೃದ್ಧಿ ಆಗದೆ ಒಂದು ಇರ್ಬೋದು, ಅಂಥದ್ರಲ್ಲೆಲ್ಲ ಅಂಗನವಾಡಿಗಳು ಅಭಿವೃದ್ಧಿ ಆಗಿದೆ, ರಸ್ತೆಗಳ ಒಂದು ನಿರ್ಮಾಣ ಆಗಿದೆ.
ಹ್ಮ್. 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 ಓಕೆ. ಹ್ಮ್. ಹ್ಮ್. ಹ್ಮ್.
ಹಾಗೆ ಸರ್, ಮತ್ತು ಈ ಏನು ಬಾಕ್ಸ್ ಚರಂಡಿ ಇಂಥ ಎಲ್ಲಿ ಅವಶ್ಯಕತೆ ಇದೆ ಅಂತಲ್ಲಿ ನಾವು ಒಂದು ಇದು ಮಾಡ್ಕೊಂಡು ಅಲ್ಲಿಗೆ ಅನುದಾನಗಳನ್ನಿಟ್ಟು ಒಂದು ಕೆಲಸವನ್ನು ರೂಪಿಸ್ಕೊಂಡು ಬಂದಿದ್ದೀವಿ ಸರ್.
ಹ್ಮ್. ಹ್ಮ್. ಓಕೆ. ಈಗ ಹೊನ್ನೇಕೊಡಿಗೆ ಗ್ರಾಮ ಪಂಚಾಯತಿಯಲ್ಲಿ ಇಲ್ಲಿ ಬಿಜೆಪಿ ಬೋರ್ಡ್ ಇದ್ದಂಥದ್ದು.
ಹೌದು ಸರ್, ಹೌದು ಹೌದು
ಈಗ ನೀವು ಕಾಂಗ್ರೆಸ್ ಅಲ್ಲಿ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಸದಸ್ಯರು ಕಡಿಮೆ ಇದ್ರಿ.
ಹೌದು ಸರ್,
ಅಂದ್ರೆ ಈಗ ಮುಂದೆ ಬರ್ತಿರುವಂತ ಇನ್ನು ಕೆಲವೇ ದಿನಗಳಲ್ಲಿ ಚುನಾವಣೆ ಬರ್ತಾ ಇದೆ.
ಹೌದು ಸರ್.
ಆ ಒಂದು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಹೊನ್ನೇಕೊಡಿಗೆ ಗ್ರಾಮ ಪಂಚಾಯತಿಯನ್ನ ಕಾಂಗ್ರೆಸ್ ತನ್ನ ತೆಕ್ಕೆ ತೆಗೆದುಕೊಳ್ಳಲು ಸಾಧ್ಯ ಇದೆಯಾ?
ಹಾಂ, ನಿಜವಾಗ್ಲೂ ಖಂಡಿತ ಇದೆ ಸರ್.
ಹ್ಮ್.
ಯಾಕಂದರೆ ಒಳ್ಳೆ ಒಂದು ಕೆಲಸ ಮಾಡಿದ್ದೀವಿ ಅಂತ ನಮಗೂ ಒಂದು ಇದಿದೆ ಸರ್.
ಹ್ಮ್.
ಹಾಗೆ ಕೆಲಸ ಯಾವ ಒಂದು ವರ್ಷದಲ್ಲೂ ಇಷ್ಟು ಅನುದಾನ ತಂದಿಲ್ಲ ಅನ್ನೋ ಒಂದು ಹೆಮ್ಮೆ ಇದೆ ಸರ್.
ಹ್ಮ್. ಓಕೆ.
ಯಾಕಂದರೆ ಟೋಟಲ್ ರಸ್ತೆ ಬೇರೆ ಎಲ್ಲ ವಿಚಾರಕ್ಕೋಸ್ಕರ 20 ಕೋಟಿ ಅನುದಾನ ನಮ್ಮ ಶಾಸಕರು ತಂದು ಕೊಟ್ಟಿದ್ದಾರೆ ಸರ್ ನಮಗೆ.
ಓಕೆ. ಹೊನ್ನೇಕೊಡಿಗೆ ಪಂಚಾಯತಿಗೆ.
ಹೌದು ಸರ್.
ಹ್ಮ್.
ಅದರಲ್ಲೂ ಈ ಒಂದು ಸೇತುವೆ ನಿರ್ಮಾಣಗೊಂಡಿರೋದ್ರಿಂದ ಹೊನ್ನೇಕೊಡಿಗೆ ಜನಗಳಿಗೆ ಅದೇ ಹೇಳಿದಾಗೆ ಎಷ್ಟು ಅನುಕೂಲ ಆಗಿದೆ ಅಂದರೆ, ಇದೆಲ್ಲ ಒಂದು ರೂಪರೇಖೆ ನೋಡ್ಕೊಂಡ್ರೆ ಸರ್ ನಿಜವಾಗ್ಲೂ ನೆಕ್ಸ್ಟ್ ಕಾಂಗ್ರೆಸ್ಸೇ ಬರುತ್ತೆ ಅಂತ ನಮ್ದೊಂದು ಇದೆ ಸರ್.
ಹ್ಮ್. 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 ಓಕೆ. ಅಂದ್ರೆ ಕಾಂಗ್ರೆಸ್ಗೆ ಜನ ಅಲ್ಲಿನ ಏನು ಹೊನ್ನೇಕೊಡಿಗೆ ಗ್ರಾಮ ಪಂಚಾಯತ್ ಮತದಾರರು ಕಾಂಗ್ರೆಸ್ಗೆ ಯಾಕೆ ಮತ ಹಾಕಬೇಕು?
ಸರ್, ಕಾಂಗ್ರೆಸ್ಸಿನ ಕೊಡುಗೆ ತುಂಬ ಇದೆ ಸರ್.
ಓಕೆ.
ಈಗ ಯಾವ ವಿಚಾರದಲ್ಲಿ ಹೋದರೂ ಈಗ ಬಡ ಕುಟುಂಬದವರಿಗೆ ಇರ್ಬೋದು, ಏನು ಇದು ನಮ್ಮ ಲೇಡೀಸಿಗೆ 2-2 ಸಾವಿರ ಅಮೌಂಟ್ ಬರೋದಿರ್ಬೋದು, ಗೃಹಲಕ್ಷ್ಮಿ ಯೋಜನೆ, ಹಾಗೆ ವಿದ್ಯುತ್, ಗೃಹಜ್ಯೋತಿ, ಈ ಥರದ್ದೆಲ್ಲ ಎಲ್ಲ ಮನೆ ಮನೆಗೂ ತಲುಪಿದೆ ಸರ್.
ಹ್ಮ್. ಹ್ಮ್. ಓಕೆ. ಗೃಹಲಕ್ಷ್ಮಿ. ಹ್ಮ್. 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 ಹ್ಮ್.
ಹಾಗಾಗಿ ಕಾಂಗ್ರೆಸ್ಸೇ ನೆಕ್ಸ್ಟ್ ಬರುತ್ತೆ ಅನ್ನೋದು ಒಂದು ನಮ್ಗೆ ಅನಿಸುತ್ತೆ ಸರ್.
ಓಕೆ. ಏನು ಮೇ ತಿಂಗಳಲ್ಲಿ ಚುನಾವಣೆ ಬರುತ್ತೆ ಅನ್ನೋ ಒಂದು ಮಾತು ಕೂಡ ಇರುವಂಥದ್ದು.
ಹೌದು ಹೌದು ಸರ್, ಮೇ ತಿಂಗಳಲ್ಲಿ ಬರುತ್ತೆ.
ಆ ಮೇ ತಿಂಗಳಲ್ಲಿ ಬಂದ್ರೆ ಆ ಒಂದು ಚುನಾವಣೆಯಲ್ಲಿ ಮತ್ತೊಮ್ಮೆ ಹೊನ್ನೇಕೊಡಿಗೆ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಮಂಜುನಾಥ್ ಅವ್ರನ್ನ ನೋಡ್ಬೋದಾ?
ಹೌದು ಸರ್, ಖಂಡಿತ ಸರ್. ಯಾಕಂದರೆ ಜನಗಳು ನಾವು ದೂರದಲ್ಲೇ ನೋಡಬೇಕಾದ್ರೆ ಜನಗಳೆಲ್ಲ ಆಕಾಂಕ್ಷಿಗಳ ಅಂದರೆ ನಾನು ಹೇಳೋದ್ಕಿಂತನೂ ಜನಗಳೇ ನಿಲ್ಲು, ನಿನ್ನ ನೆಕ್ಸ್ಟು ನಿಮ್ಮ ಫ್ಯೂಚರ್ ಇದೆ, ಆ ಥರ ಎಲ್ಲ ಮಾತು ಬರ್ತಾ ಇದೆ ಸರ್.
ಹ್ಮ್. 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 ಹ್ಮ್.
ಹಾಗಾಗಿ ನಾನಿಲ್ಲದಕ್ಕಿಂತ ಜನಗಳ ಸೇವೆ ಮಾಡಲಿಕ್ಕೆ ನಾನು ನಿಲ್ತೀನಿ ಅಂತ ಒಂದು.
ಓಕೆ. ಅಂದ್ರೆ ಮೊದಲ ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನೀವು ಓವರ್ ಆಲ್ ಆಗಿ 5 ವರ್ಷಗಳು ಮಾಡಿದಂತ ಕೆಲಸ ಕಾರ್ಯಗಳು ವೈಯಕ್ತಿಕವಾಗಿ ಮಂಜುನಾಥ್ ಅವರಿಗೆ ಎಷ್ಟು ಖುಷಿ ಇದೆ?
ಅದೇ ಸರ್, ವೈಯಕ್ತಿಕವಾಗಿ ನಾನು ತುಂಬ ಕೆಲಸಗಳು ನಾನು ಮಾಡಿಕೊಟ್ಟಿದ್ದೀನಿ ಸರ್ ವೈಯಕ್ತಿಕವಾಗಿ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ಕೆಲವು ವೈಯಕ್ತಿಕವಾಗಿ ಅಂದರೆ ಸರ್, ಕೆಲವರಿಗೆ ಹುಷಾರಿಲ್ದಾನೆ ಇದ್ದರು ನಾನು ವೈಯಕ್ತಿಕವಾಗಿ ಕರ್ಕೊಂಡೋಗಿದ್ದೀನಿ ಸರ್.
ಓಕೆ.
ಹಾಸ್ಪಿಟ್ಲ್ ವಿಚಾರದಲ್ಲಿ ಇರ್ಬೋದು, ವೈಯಕ್ತಿಕವಾಗಿ ಕರ್ಕೊಂಡೋಗಿ ಅವ್ರನ್ನ ತಂದು ಮನೆಗೂ ತಂದಂಥ ವ್ಯವಸ್ಥೆ, ಅಥವಾ ಯಾವುದೋ ಒಂದು
ಹ್ಮ್. ಹ್ಮ್. ಹ್ಮ್.
ಡೆತ್ ಆದಾಗ ಅಥವಾ ಯಾವುದೇ ಒಂದು ಒಳ್ಳೆಯ ಒಂದು ಮದುವೆ ಸಮಾರಂಭ, ಯಾವುದೇ ಒಂದು ವಿಚಾರದಲ್ಲೂ ನಾನು ವೈಯಕ್ತಿಕವಾಗಿ ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್ ಓಕೆ. ಹ್ಮ್. ಓಕೆ. ಮಂಜುನಾಥ್ ಅವರೇ, ಅದೇ ರೀತಿಯಲ್ಲಿ ಈಗ ಆ ಹೊನ್ನೇಕೊಡಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 5 ವರ್ಷಗಳ ಅವಧಿಯಲ್ಲಿ ಇದ್ದಂಥ ಬೋರ್ಡ್, ಇನ್ನು ಬಿಜೆಪಿ ಬೆಂಬಲಿತ ಬೋರ್ಡ್ ಇತ್ತು. ಆ ಒಂದು ಬೋರ್ಡ್ ಪರ್ಟಿಕ್ಯುಲರ್ ಆಗಿ ಅಭಿವೃದ್ಧಿ ಕೆಲಸಗಳು ಏನಾದ್ರು ಮಾಡಿದ್ಯಾ ಅಥವಾ ಯಾವ ರೀತಿಯಾಗಿ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ?
ಸರ್, ಈಗ BJP board ಆ ಥರ ನಾವು ಪಕ್ಷಾತೀತವಾಗಿ ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್. ಓಕೆ.
BJP ಅವರು ಏನು ಸದಸ್ಯರುಗಳಿರ್ತಾರೆ ಅವ್ರವ್ರ ವಾರ್ಡಲ್ಲಿ ಅವ್ರವ್ರ ಕೆಲಸ ಮಾಡಿರ್ತಾರೆ.
ಹ್ಮ್. ಹ್ಮ್.
ಆದರೆ ನಾವು ನಮ್ಮ ಏನು MLA ಅವರ ಫಂಡಿಂದ ನಾವು ಎಲ್ಲ ಗ್ರಾಮಕ್ಕೂ ಸರಿಸಮವಾಗಿ ಅನುದಾನಗಳು ಕೊಟ್ಟಿದ್ದೀವಿ ಸರ್.
ಹ್ಮ್. ಓಕೆ.
ಯಾವುದು ವರ್ಕಟ್ಟೆ ಗ್ರಾಮಕ್ಕೂ ಸರಿಸಮವಾಗಿ ನಮ್ದೇನು ಒಂದು ವರ್ಷಕ್ಕೆ ಎಷ್ಟು ಅನುದಾನ ಬರುತ್ತೆ ಅದರಲ್ಲಿ ಎಲ್ಲ ವಾರ್ಡಿಗೂ ಕೂಡ ಸಮಾನವಾಗಿ ಹಂಚಿ ಅನುದಾನ ಕೊಟ್ಟು ಒಟ್ಟು ಗ್ರಾಮ ಅಭಿವೃದ್ಧಿಗೆ ನಾವು ಶ್ರಮಿಸ್ತಾ ಇದ್ದೀವಿ ಸರ್.
ಹ್ಮ್. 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 ಓಕೆ. ಅದೇ ರೀತಿಯಲ್ಲಿ ಮಂಜುನಾಥ್ ಅವರೇ, ಈಗ ನೀವಲ್ಲಿ ಬೂತ್ ಸಮಿತಿಯ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಪಕ್ಷ ಸಂಘಟನೆಯಲ್ಲಿ ಕೂಡ ತೊಡಗಿಸಿಕೊಂಡಿರುವಂಥದ್ದು.
ಹೌದು ಸರ್, ಹೌದು.
ಆ ಬೂತ್ ಸಮಿತಿಯ ಅಧ್ಯಕ್ಷರಾಗಿ ನಿಮ್ಮ ಒಂದು ಸಂಘಟನೆ ಯಾವ ರೀತಿಯಾಗಿದೆ?
ಸಂಘಟನೆ ಚೆನ್ನಾಗೇ ನಡ್ಕೊಂಡು ಬರ್ತಾ ಇದೆ ಸರ್.
ಹ್ಮ್. ಓಕೆ.
ಯಾಕಂದರೆ ನಾವು ಯಾವುದೇ ಒಂದು ಮನಸ್ತಾಪ ಆ ಥರ ಯಾವುದು ಮಾಡ್ಕೊಂಡು ಬಂದಿಲ್ಲ.
ಹ್ಮ್. ಓಕೆ.
ಯಾವುದೇ ನಮ್ಮ ಪಕ್ಷದಲ್ಲೇ ಕೂಡ ಯಾವುದೇ ಭಿನ್ನಾಭಿಪ್ರಾಯ ಯಾವುದೂ ಇಲ್ಲ ಸರ್ ನಮಗೆ.
ಹ್ಮ್. ಹ್ಮ್. ಓಕೆ.
ಏನು ಯಾವುದೇ ಅನುದಾನ ಬಂದರೂ ಕೂಡ ಮೀಟಿಂಗ್ ಕರೆದ್ಬಿಟ್ಟು ಅದು ಯಾವ ಯಾವ ಏರಿಯಾಕ್ಕೆ ಎಷ್ಟು ಫಲಾನುಭವಿಗಳು ಏನು ತಲುಪಬೇಕು ಅದನ್ನು ಕಂಪ್ಲೀಟ್ ಹೋಗಿ ತಲುಪೋ ಒಂದು ವ್ಯವಸ್ಥೆ ಮಾಡ್ತಾ ಇದ್ವಿ.
ಹ್ಮ್. ಹ್ಮ್.
ಹಾಗಾಗಿ ನಮ್ಮ ಪಕ್ಷದಲ್ಲಿ ಯಾವುದೇ ಒಂದು ಏನು ಭಿನ್ನ ಅಭಿಪ್ರಾಯಗಳಿಲ್ಲ ಸರ್.
ಓಕೆ. ಅದೇ ರೀತಿ ಮಂಜುನಾಥ್ ಅವರೇ, ಮುಂದೆ ಸತತವಾಗಿ ಚುನಾವಣೆಗಳು ಕೂಡ ಬರ್ತಾ ಇರುವಂಥದ್ದು, ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲ್ಲ ಚುನಾವಣೆಗಳು ಬರ್ತಾ ಇರುವಂಥದ್ದು.
ಹೌದು ಸರ್, ಹೌದು ಸರ್.
ಆ ಒಂದು ಚುನಾವಣೆಗೆ ನಿಮ್ಮ ತಯಾರಿ ಯಾವ ರೀತಿಯಾಗಿದೆ?
ಸರ್, ನಮ್ಮ ತಯಾರಿ ನಾವೇನು 5 ವರ್ಷ ಅವಧಿಯಲ್ಲಿ ಏನು ಕೆಲಸ ಕಾರ್ಯಗಳು ಮಾಡ್ಕೊ ಬರ್ತಿದ್ವಿ, ಈಗಲೂ ಅದೇ ಥರನೇ ನಾವು ಮುಂದುವರ್ಸ್ಕೊ ಬರ್ತಾ ಇದ್ವಿ.
ಹ್ಮ್. ಹ್ಮ್.
ಮುಂದೆನೂ ಸಹ ನಾವು ಅದೇ ಥರನೇ ಕೆಲಸ ಮಾಡಿ ಇನ್ನೂ ಹೆಚ್ಚಿನ ನಮಗೆ ಅನುಭವ ಸ್ವಲ್ಪ ಕೊರತೆ ಕಮ್ಮಿ ಇತ್ತು ಸರ್.
ಹ್ಮ್. ಓಕೆ.
ಈಗ ನಮ್ಗೆ ಅನುಭವ ಇರೋದ್ರಿಂದ ಯಾವ ಜನಗಳಿಗೆ ಎಲ್ಲಿ ಏನು ಸೇರಬೇಕು, ಯಾವುದರಿಂದ ಸೇರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಜನಗಳ ಸೇವೆ ಮಾಡಲಿಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ.
ಹ್ಮ್. ಹ್ಮ್. ಓಕೆ.
ಇನ್ನು ಮುಂದೆನೂ ಕೂಡ ಮಾಡಿಕೊಡ್ತೀನಿ.
ಓಕೆ. ಹ್ಮ್.
ಜನಗಳ ಆಶೀರ್ವಾದ ನನಗಿರುತ್ತೆ ಅಂತ ನಾನು ಭಾವಿಸಿದ್ದೇನೆ ಸರ್.
ಓಕೆ. ಓಕೆ. ಮಂಜುನಾಥ್ ಅವರೇ, KN Manjunath ಅವರಿಂದ ಆ ಹೊನ್ನೇಕೊಡಿಗೆ ಗ್ರಾಮ ಪಂಚಾಯತಿ ಜನರಾಗಿರ್ಬೋದು, ನಿಮ್ಮ ಬೂತ್ನ ಮತದಾರರಾಗಿರ್ಬೋದು, ಎಲ್ಲರೂ ಕೂಡ ನಿಮ್ಮ ಹೊನ್ನೇಕೊಡಿಗೆ ಪಂಚಾಯತಿ ವ್ಯಾಪ್ತಿಯರು ಮುಂದಿನ ದಿನಗಳಲ್ಲಿ ನಿಮ್ಮಿಂದ ಏನ್ ನಿರೀಕ್ಷೆ ಮಾಡಬಹುದು?
ಸರ್, ನಮ್ಮಿಂದ ಅಂದರೆ ಈಗ ನಮಗೆ ಕೆಲವೊಂದು ಏನು 94 ಸಿಲಿ ಹಕ್ಕುಪತ್ರ ಸಿಗ್ತಾ ಇಲ್ಲ, ಹಾಗೆ 57, 53 ಆ ಇದರಲ್ಲಿ ಯಾವುದೇ ರೈತರಿಗೆ ಏನು ರೆಕಾರ್ಡ್ಸ್ಗಳು ಆಗ್ತಾ ಇಲ್ಲ.
ಹ್ಮ್. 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 ಹ್ಮ್.
ಇದ್ರ ಬಗ್ಗೆ ನಾವು ಹೆಚ್ಚಿನ ಗಮನ ವಹಿಸಿದ್ದೀವಿ ಆಲ್ರೆಡಿ.
ಹ್ಮ್.
ಹಾಗೆ ಈ ಅರಣ್ಯ, ಸ್ವಲ್ಪ ಅರಣ್ಯದ ಸಮಸ್ಯೆ ತುಂಬ ಇದೆ.
ಎಸ್ ಎಸ್ ಹೌದು.
ಅದ್ರ ಬಗ್ಗೆ ಜನಗಳ ಎದುರು ಜನಗಳ ಜೊತೆ ನಿಂತು ಜನಗಳಿಗೆ ಏನು ಸಮಸ್ಯೆ ಆಗಿದೆ ಅದ್ರ ಬಗ್ಗೆ ನಾನಾಗಿರ್ಬೋದು, ನಮ್ಮ ಪಕ್ಷದ ಮುಖಂಡರು ದೇವಂತ ಆಗಿರ್ಬೋದು, ಹಾಗೆ ತುಂಬ ನಿಶಾಂತರಾಗಿರ್ಬೋದು, ಎಲ್ಲರೂ ಕೂಡ ನಾವು ಇದ್ರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿ ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ಳಬೇಕು, ಅದು ಶಾಸಕರಿಂದ ಏನಾಗಬೇಕು, ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರಿಂದ ಏನಾಗಬೇಕು, ನಮ್ಮ MLC Srinivas ಅವರಿಂದ ಏನಾಗಬೇಕು, ಹಾಗೆ ಈ ಥರ ನಾವು ಆಲೋಚನೆ ಇಟ್ಕೊಂಡು ಇದ್ರ ಬಗ್ಗೆ ಸ್ವಲ್ಪ ಕ್ರಮ ಕೈಗೊಳ್ತಾ ಇದ್ದೀವಿ ಸರ್ ನಾವು.
ಹ್ಮ್ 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 ಓಕೆ. ಅದೇ ರೀತಿ ಮಂಜುನಾಥ್ ಅವರೇ, ಈಗ ನರಸಿಂಹರಾಜಪುರ ಪಟ್ಟಣ ಏನು ಅಗಲೀಕರಣ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ.
ಹೌದು ಹೌದು ಸರ್.
ಈ ಒಂದು ಪಟ್ಟಣದ ಅಗಲೀಕರಣದಿಂದಾಗಿ ಯಾವ ರೀತಿಯಾಗಿ ಅನುಕೂಲಕರವಾಗುತ್ತೆ?
ಸರ್, ಇದೊಂದು ಈಗ ಜನಗಳಿಗೆ ಒಂದು ಈ ವೆಹಿಕಲ್ಗಳಿಗೆ ಓಡಾಡಲಿಕ್ಕೆ ತುಂಬ ಕಷ್ಟನೇ ಆಗ್ತಿದೆ.
ಹ್ಮ್ ಹೌದು.
ಯಾಕಂದರೆ ಒಂದು ವೆಹಿಕಲ್ ಬರಬೇಕಾದ್ರೆ ಇನ್ನೊಂದು ವೆಹಿಕಲ್ ಪಾಸ್ ಆಗಲಿಕ್ಕೆ ತುಂಬ ಕಷ್ಟನೇ ಆಗ್ತಾ ಇದೆ.
ಹ್ಮ್
ಇದೊಂದು ವಿಚಾರದಲ್ಲಿ 60 ಕೋಟಿ ನಮ್ಮ ಶ್ರೀನಿವಾಸಣ್ಣವ್ರು ಕೂಡ ಇದೊಂದು ಕಾರ್ಯಕ್ರಮ ರೂಪಿಸಿದ್ದಾರೆ.
ಹ್ಮ್ ಹ್ಮ್
ಇದರಿಂದ ನಮ್ಮ ಹೊನ್ನೇಕುಡಿಗೆ ಗ್ರಾಮಕ್ಕೂ ಸಹ ಇದೊಂದು ಒಳ್ಳೆ ಒಂದು ಅಭಿವೃದ್ಧಿ ಕಾರ್ಯ ಆಗುತ್ತೆ ಅಂತ ಹೇಳ್ಬೋದು ಸರ್ ಇದು.
ಓಕೆ ಓಕೆ. ಮಂಜುನಾಥ್ ಅವರೇ, ಈಗ ಹೊನ್ನೇಕೊಡಿಗೆ ಸೇತುವೆ ವಿಚಾರ ಕುರಿತಾಗಿ ದೊಡ್ಡ ಚರ್ಚೆ ಆಗ್ತದೆ.
ಹೌದು ಸರ್.
ಹೊನ್ನೇಕೊಡಿಗೆ ಸೇತುವೆ ಆಗಿರ್ಬೋದು, ಅಲ್ವಾ ಅನುದಾನ, ಈಗ ನಿಮಗೆ ಅನುದಾನವನ್ನು ನೀಡಿದ ವಿಚಾರ ಮುಖ್ಯಮಂತ್ರಿಗಳು ಶಂಕುಸ್ಥಾಪನೆ ಮಾಡಿ ಈಗ ಉದ್ಘಾಟನೆ ಕೂಡ ಬರ್ತಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ.
ಹೌದು ಸರ್, ಹೌದು ಸರ್,
ಹೊನ್ನೇಕೊಡಿಗೆ ಸೇತುವೆ ಆಗಿರ್ಬೋದು, ನಿಮ್ಮ ಗ್ರಾಮ ಪಂಚಾಯತಿ ಕುರಿತಾಗಿ ಕೊನೆಯದಾಗಿ ನಿಮ್ಮ ನಾಯಕರು ಮುಖಂಡರುಗಳಿಗಾಗಿರ್ಬೋದು, ನಿಮ್ಮ ಕಾರ್ಯಕರ್ತರಿಗೆ ಏನು ಹೇಳಕ್ ಬಯಸ್ತೀರಾ?
ಹೌದು. ಅಂದರೆ ಇದು ಈ ಒಂದು ಏನು ಬ್ರಿಡ್ಜ್ ಆಗಿರ್ಬೋದು, ಆಮೇಲೆ ಈ ಹೊನ್ನೇಕುಡಿಗೆ ಗ್ರಾಮಕ್ಕೆ ಇಷ್ಟು ದೊಡ್ಡ ಮಟ್ಟದ ಅನುದಾನ ಇರ್ಬೋದು, ಇದೆಲ್ಲರಿಗೂ ಕೂಡ ನಮ್ಮ ಕಾರ್ಯಕರ್ತರಿಗೆ ಸಂತಸದ ಒಂದು ವಿಷಯ ಸರ್.
ಹ್ಮ್ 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 ಹ್ಮ್
ಯಾಕಂದರೆ ಇಷ್ಟರ ಮಟ್ಟಿಗೆ ಯಾವ ವರ್ಷನೂ ಇಷ್ಟು ಅನುದಾನ ಬಂದಿರಲಿಲ್ಲ ಸರ್.
ಹ್ಮ್ ಓಕೆ.
ಈ ವರ್ಷ ನಮ್ಮ ಎಲ್ಲ ಕಾರ್ಯಕರ್ತರುಗಳಿಗೂ ಒಂದು ಖುಷಿ ಇರೋವಂಥ ಒಂದು ವಿಷಯ ಆಗಿದೆ ಸರ್.
ಹ್ಮ್ ಹ್ಮ್
ಯಾಕಂದರೆ 40, ಒಂದು 60 ಕೋಟಿ ಏನು 5 ವರ್ಷದಲ್ಲಿ 60 ಕೋಟಿ ಹೊನ್ನೇಕೊಡಿಗೆ ಗ್ರಾಮಕ್ಕೆ ಅನುದಾನ ಸಿಕ್ಕಿದೆ ಸರ್.
ಹ್ಮ್ ಓಕೆ.
ಅದೊಂದು ನಮಗೆ ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು ಸರ್.
ಓಕೆ. ಮಂಜುನಾಥ್, ಇದುವರೆಗೆ ಈ ಒಂದು ವಿಶೇಷ ಸಂದರ್ಶನ ಭಾಗವಹಿಸಿ ಹೊನ್ನೇಕೊಡಿಗೆ ಸೇತುವೆ ಇಂದ ಯಾವ ರೀತಿಗೆ ಅನುಕೂಲಕರವಾಗುತ್ತಾ ಇದೆ, ಜೊತೆಗೆ ಜನರಿಗೆ ಎಷ್ಟು ಅದರಿಂದ ಬೆನಿಫಿಟ್ ಸಿಗೋದ್ರ ಜೊತೆಗೆ ಕಿಲೋಮೀಟರ್ ಸಮಯದ ಉಳಿತಾಯ ಆಗಿರ್ಬೋದು, ಆ ಒಂದು ಸೇತುವೆ ನಿರ್ಮಾಣ ಹೇಗಾಯಿತು, ಸೇತುವೆ ನಿರ್ಮಾಣಕ್ಕೆ ತಗುಲಿದಂತ ವೆಚ್ಚ ಆಗಿರ್ಬೋದು, ಮುಂದೆ ಉದ್ಘಾಟನೆ ವಿಚಾರ ಆಗಿರ್ಬೋದು, ಜೊತೆಗೆ ಯಾವೆಲ್ಲ ಗ್ರಾಮಗಳಿಗೆ ಹೊನ್ನೇಕೊಡಿಗೆ ಸೇತುವೆಯಿಂದ ಅನುಕೂಲಕರವಾಗುತ್ತೆ, ಹಾಗೆ ನೀವು ಮೊದಲ ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನೀವು ಮಾಡಿದಂಥ ಸೇವೆ ಆಗಿರ್ಬೋದು, ನಿಮ್ಮ ಒಂದು ಸಂಘಟನೆ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಹೌದು ಸರ್. ಓಕೆ, ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಹೊನ್ನೇಕೊಡಿಗೆ ಗ್ರಾಮ ಪಂಚಾಯಿತಿಯ ಅತ್ಯಂತ ಸಕ್ರಿಯ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೆ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ಬೂತ್ ಅಧ್ಯಕ್ಷರು ಆಗಿರುವಂತಹ ಶ್ರೀಯುತ ಮಂಜುನಾಥ್ ಕೇನ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.